ಟ್ರೈ ಮಾಡ್ತೀನಿ ಕ್ಯಾಮ್ರಾ ಒಳಗಡೆ ಕಳಿಸಿ ನೋಡೋಣ ಅನ್ನೋದಕ್ಕೆ. ನೋಡಿ, ಇದೊಂದು ಪೋರ್ಷನ್ ಅಲ್ಲಿ ಒಂದು ವ್ಯೂ ಕಾಣುತ್ತೆ. ಹಾಗೆ ಅಕ್ಕಪಕ್ಕ ಇರೋ ಈ ಎರಡು ಪೋರ್ಷನ್ಗಳಲ್ಲಿ ಇನ್ನೊಂದ್ ತರ ಬೇರೆ ಬೇರೆ ಜಾಗಗಳು ಕಾಣುತ್ತೆ ನಮ್ಗೆ. ಯಾವುದೇ ಸ್ಪಾಟ್ ಇಂದನು ಕೋಟೆಗೆ ಎಂಟ್ರಿ ಕೊಟ್ರೆ ಈ ಜಾಗದಿಂದ ಅವರು ಕಾಣಿಸ್ಕೋತಾ ಇದ್ರು. ಈ ಜಾಗದಿಂದ ನಮ್ಮ ಸೈನಿಕರು ಫೈರ್ ಮಾಡ್ತಾ ಇದ್ರು. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ಇದು ಯಾ ಪ್ರತಿ ಒಂದು ಹೋಲು ಕೂಡ ಸ್ಟ್ರೈಟ್ ಇಲ್ಲ, ಬಂದು ಕ್ರಾ ಕರ್ವ್ ಇದೆ, ಸ್ವಲ್ಪ ಕರ್ವ್ ಆಗುತ್ತೆ. ಆದ್ರಿಂದ ಹೊರಗಡೆಯಿಂದ ಈ ಜಾಗದಲ್ಲಿ ಸೈನಿಕರು ಕಾಣಿಸ್ತಾನೆ ಇರ್ಲಿಲ್ಲ. ಈ ಕಡೆಯಿಂದ ಆ ಸೈನಿ ಹೊರಗಡೆಯಿಂದ ಬರೋ ಎನಿಮೀಸ್ಗಳು ಕಾಣಿಸ್ತಾ ಇದ್ರು. ಇದೇ ಜಾಗನ ನಾನು ಹೊರಗಡೆಯಿಂದನೂ ನಿಮ್ಗೆ ಒಂದ್ಸರಿ ತೋರಿಸ್ತೀನಿ, ಅವಾಗ ನಿಮ್ಗೆ ಇನ್ನೂ ಒಂದ್ ಸ್ವಲ್ಪ ಕ್ಲಾರಿಟಿ ಸಿಗುತ್ತೆ. ಹಾಗೆ ಈ ಜಾಗನ ಯಾವತ್ತೂ ಕೂಡ ಇಲ್ಲಿ ಬಂದ್ರೆ, ಕೋಟೆಗೆ ಬಂದ್ರೆ, ಈ ಪ್ಲೇಸ್ಗೆ ಬಂದು ಇದೊಂದು ಜಾಗನ ನೋಡಿ, ಈ ಜಾಗದಿಂದ ಯಾವ್ಯಾವ ರೀತಿ ಫೈರ್ ಮಾಡ್ ಮಾಡ್ತಿದ್ರು ಅದನ್ನ ತಿಳ್ಕೊಳ್ಳಿ. ಮತ್ತೆ ಆ ಕಾಲದಲ್ಲೇ ಈ ತರ ಒಂದು ಆ, ಏನಪ್ಪಾ ಅಂದ್ರೆ ಒಂದು ತಲೆ ಉಪಯೋಗಿಸಿ ಮಾಡ್ತಿದ್ರು, ಫೈರಿಂಗ್ ಮಾಡ್ತಿದ್ರು ಅಂದ್ರೆ ಅದು ಸೂಪರ್ ತಾನೆ. ಆ ಸ್ಪಾಟ್ ಇಂದ ನೋಡಿದ.